ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಸ್ವಾಗತ. ಇಂದು ನಾವು ಅನೈತಿಕ ಸಂಬಂಧಗಳನ್ನು ಹೊಂದಿದವರನ್ನು ಹೇಗೆ ಬೇರೆ ಬೇರೆ ಮಾಡಬೇಕು ಅಂದರೆ, ನಮ್ಮ ಆಡುಭಾಷೆಯಲ್ಲಿ ಹೇಳಬೇಕಂದ್ರೆ ಸೂಳೆ ಮಿಂಡಗಾರರು ಹೇಗೆ ಅಗಲಿಸಬೇಕು, ಅವರನ್ನು ಹೇಗೆ ಬೇರೆ ಬೇರೆ ಮಾಡಬೇಕು, ಅವರವರ ನಡುವೆ ದ್ವೇಷವನ್ನು ಹಚ್ಚಿ ಕದನವನ್ನು ಹಚ್ಚಿ ಹೇಗೆ ದೂರ ಮಾಡಬೇಕೆಂಬ ಕ್ರಿಯೆಯನ್ನು ನೋಡೋಣ. ಏನಿಲ್ಲ, ತುಂಬಾ ಸರಳವಾದ ತಂತ್ರಕ್ರಿಯೆ ಇದೆ. ಅದನ್ನು ನೀವು ಗಮನವಿಟ್ಟು ತಿಳ್ಕೊಂಡು ಮಾಡಿ. ಮೊದಲು ಇಲ್ಲಿ ತೋರಿಸ್ತಿರುವಂಥ ಮೂಲಿಕೆ ಹೆಸರು ಎತ್ತಿನ ನಾಲಿಗೆ. ಚೆನ್ನಾಗಿ ನೋಡಿಕೊಳ್ಳಿ, ಇದೇ ಎತ್ತಿನ ನಾಲಿಗೆ ಅಂತ ಕರೀತಾರೆ ತೋರಿಸ್ತಿರುವ ಗಿಡದ ಹೆಸರು. ಈ ಗಿಡವನ್ನು ದಗ್ಧಯೋಗದ ಸಮಯದಲ್ಲಿ, ಅಂದರೆ ಮಂಗಳವಾರ ಶನಿವಾರ ಆಗಲಿ ಮಂಗಳವಾರವಾಗಲಿ, ದಗ್ಧಯೋಗದ ಸಮಯದಲ್ಲಿ ಇದನ್ನು ಕಿತ್ತುಕೊಂಡು ಬರಬೇಕು ಬೇರು ಸಹಿತ. ಇಲ್ಲಿ ನೋಡ್ತಿದ್ರಲ್ಲ, ಸಣ್ಣ ಸುಂಕಗಳ ರೀತಿಯಲ್ಲಿ, ರೋಮ ರೋಮಗಳ ರೀತಿಯಲ್ಲಿ ಇದಕ್ಕೆ ಇರುತ್ತೆ ಗಿಡದಲ್ಲಿ. ಅದರ ಕಾಯಿಗಳನ್ನು ನೀವು ನೋಡ್ಬೋದು, ಹೂವುಗಳು, ಅದರ ಹೂವು ಇದೇ ಥರ ಇರುತ್ತೆ. ಹಳ್ಳಿ ಪ್ರದೇಶದಲ್ಲಿ ತುಂಬಾ ಸಿಗುತ್ತೆ. ಇದು ಭಾಳಷ್ಟು ಜನಕ್ಕೆ ಗೊತ್ತಿರುವಂಥ ಮೂಲಿಕೆಯೇ. ಅದ್ಭುತವಾದ ಕೆಲಸವನ್ನು ಇದು ಮಾಡುತ್ತೆ. ಶತ್ರುಗಳ ಸ್ತಂಭನಕ್ಕೂ ಇದು ಯೂಸ್ ಆಗುತ್ತೆ. ಆದರೆ ಅದು ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ಟಾಪಿಕ್ ಮಾತ್ರ ಅನೈತಿಕ ಸಂಬಂಧಗಳನ್ನು ಹೊಂದಿದವರನ್ನು ಹೇಗೆ ದೂರ ದೂರ ಮಾಡಬೇಕು ಅನ್ನೋದನ್ನು ನೋಡೋಣ. ತುಂಬಾ ಬೇಸತ್ತು ಹೋಗಿರ್ತಾರೆ. ಗಂಡ ಇನ್ನೊಂದು ಸ್ತ್ರೀಯ ಸಂಪರ್ಕದಿಂದ ನಿಮ್ಮನ್ನು ಸೇರ್ತಿರಲ್ಲ, ಬಡಿಯೋದು ಬಡಿಯೋದು ಈ ಥರ ಕೀಳು ಭಾವನೆಯಿಂದ ನೋಡ್ತಿರ್ತಾನೆ. ಅಥವಾ ಹೆಂಡತಿ ಅನೈತಿಕ ಸಂಬಂಧಗಳಿಂದ ನಿಮ್ಮನ್ನು ದೂರ ಮಾಡ್ತಿರ್ತಾಳೆ. ಅಂಥವರಿಗೆ, ಸ್ತ್ರೀ ಆಗಿರಲಿ ಅಥವಾ ಪುರುಷನೇ ಆಗಿರಲಿ, ಯಾರು ಅನೈತಿಕ ಸಂಬಂಧಗಳನ್ನು ಹೊಂದಿರ್ತಾರಂದರೆ ಅಂಥವರಿಗೆ ಈ ಕ್ರಿಯೆಯನ್ನು ಮಾಡಬೇಕು. ಇಲ್ಲಿ ತೋರಿಸ್ತಿರುವಂಥ ಮೂಲಿಕೆ ಮೊದಲು ಬೇಕಾಗುತ್ತೆ. ತುಂಬ ಸರಳವಾದಂಥ ತಂತ್ರಕ್ರಿಯೆ ಇದು. ಇದಕ್ಕೆ ಬೇಕಾದ್ದು ಈ ಎತ್ತಿನ ನಾಲಿಗೆ ಬೇರು. ಇಲ್ಲಿ ತೋರಿಸ್ತಿರುವಂಥ ಈ ಬೇರು ಈ ಕ್ರಿಯೆಗೆ ಮುಖ್ಯವಾಗಿ ಬೇಕಾಗುತ್ತೆ. ಇನ್ನು ಇದಕ್ಕೆ ಎರಡು ಸಾಮಗ್ರಿಗಳು ಬೇಕು. ಆ ಎರಡು ಸಾಮಗ್ರಿ ಏನು ಅಂದರೆ, ತಿನ್ನುವಂಥ ಅಕ್ಕಿ ಅಂದರೆ ಅಕ್ಷತ ಕಾಳು, ಅಕ್ಷತೆ ಕಾಳುಗಳು ಬೇಕಾಗುತ್ತೆ. ತುಂಡಾಗಿರಬಾರದು ಅಂಥ ಅಕ್ಷತೆ ಕಾಳನ್ನು, ಇಲ್ಲಿ ತೋರಿಸ್ತಿರುವಂಥ ಅಕ್ಕಿಯನ್ನು, ಉದ್ದನೆಯ ಅಕ್ಕಿಗಳನ್ನು, ಚೆನ್ನಾಗಿರುವಂಥ ಅಕ್ಕಿಗಳನ್ನು ನೀವು ತೆಗೆದುಕೊಳ್ಬೇಕು. ಆಮೇಲೆ ಹಳದಿ ಸಾಸಿವೆ, ಹಳದಿ ಸಾಸಿವೆ ಅಂತಾರೆ, ಬಿಳಿ ಸಾಸಿವೆ ಅಂತಾರೆ. ಇವು ಗ್ರಂಥಿ ಅಂಗಡಿಗಳಲ್ಲಿ ನಿಮಗೆ ಸುಲಭವಾಗಿ ಸಿಗುತ್ತೆ ಈ ಸಾಸಿವೆ. ಈ ಸಾಸಿವೆಯನ್ನು ತೆಗೆದುಕೊಳ್ಬೇಕು. ಈ ಮೂರನ್ನು, ಎತ್ತಿನ ನಾಲಿಗೆಯ ಬೇರು ಹಾಗೂ ಈ ಹಳದಿ ಸಾಸಿವೆ ಹಾಗೂ ಅಕ್ಷತೆ ಕಾಳು, ಈ ಮೂರನ್ನು ಕಪ್ಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಸ್ಮಶಾನದಲ್ಲಿ ಗುಂಡಿ ತೋಡಿ 3 ದಿನ ಇಡಬೇಕು. ನೀವು ಗುರುತಿಸುವಂಥ ಪ್ರದೇಶದಲ್ಲಿ, ಸ್ಮಶಾನದಲ್ಲಿ ನೀವು ಗುರುತಿಸುವ ಪ್ರದೇಶದಲ್ಲಿ ಇದನ್ನು ಗುಂಡಿ ತೋಡಿ 3 ದಿನ ಇಡಬೇಕು. ಯಾವತ್ತು ಯಾವ ದಿನ ಇಡಬೇಕಂದ್ರೆ ಶನಿವಾರ ಇದನ್ನು ಇಡಬೇಕು. ಶನಿವಾರ ಇಟ್ಟು 3 ದಿನ ಅಲ್ಲೇ ಸ್ಮಶಾನದಲ್ಲಿಯೇ ಇರಬೇಕು. ಆಮೇಲೆ ಇದನ್ನು ತೆಗೆದುಕೊಂಡು ಬಂದು ಅನೈತಿಕ ಸಂಬಂಧಗಳ ಹೊಂದಿರುವಂತಹ ಸ್ತ್ರೀ ಆಗಿರಲಿ ಪುರುಷ ಆಗಿರಲಿ ಅಂಥವರ ಮನೆಯ ಮೇಲೆ ಇದನ್ನು ಚೆಲ್ಲಿ ಬರಬೇಕು. ಚೆಲ್ಲಿ ಆದರೂ ಬನ್ನಿ, ಅಥವಾ ಆ ಗಂಟನ್ನು, ಕಪ್ಪು ಬಟ್ಟೆಯಲ್ಲಿ ಕಟ್ಟಿರುವಂಥ ಆ ಗಂಟನ್ನು ಅವರ ಮನೆಯ ಮಾಳಿಗೆಯ ಮೇಲೆ ಆದರೂ ಎಸೆದು ಬನ್ನಿ. ಬಂದರೆ ಅವರು ಒಂದು ತಿಂಗಳ ಒಳಗಾಗಿ ಅವರವರ ಮಧ್ಯೆಯೇ ದ್ವೇಷ, ಅಸೂಯೆ, ಜಗಳಗಳು ಬೆಳೆದು ಅವರು ದೂರ ದೂರ ಆಗ್ತಾರೆ. ಇದು ಅನೈತಿಕ ಸಂಬಂಧಗಳನ್ನು ಹೊಂದಿರುವವರಿಗೆ ಮಾತ್ರ ಉಪಯೋಗ ಆಗೋಂಥದ್ದು ತಂತ್ರಕ್ರಿಯೆ. ಸುಮ್ಮನೆ ಬೇರೆ ಬೇರೆಯವರಿಗೆ ಮಾಡೋಕ್ಕೆ ಇದು ಬರೋದಿಲ್ಲ. ಅವರ ಹೆಸರುಗಳನ್ನು ಹೇಳಿ ಇದಕ್ಕೆ ಮಂತ್ರಿಸಬೇಕು. ಇದಕ್ಕೆ ಆದಂತಹ ಮಂತ್ರ ಇದೆ, ಅದನ್ನು ಸರಿಯಾಗಿ ಕೇಳ್ಕೊಳ್ಳಿ. 108 ಬಾರಿ ಈ ಮಂತ್ರವನ್ನು ಮಂತ್ರಿಸಬೇಕು. ಓಂ ಹ್ರೀಂ ಕ್ರೀಂ ಶ್ರೀಂ ಬಂ ಕಂ ರೀಂ ರೂಂ ಪಟ್ ಸ್ವಾಹ ಎನ್ನುವ ಮಂತ್ರವನ್ನು 108 ಸಾರಿ ನೀವು ಹೇಳಿ ಅವರ ಮನೆಯ ಮಾಳಿಗೆ ಮೇಲೆ ಎಸೆದು ಬರಬೇಕು. ಬಂದರೆ ಅವರು ದೂರ ದೂರ ಆಗ್ತಾರೆ. ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿ ಯಾರೇ ಆಗಿರಲಿ ನಿಮ್ಮಂತೆ ಅವರ ಆಗ್ತಾರೆ. ಈ ಥರ ಕ್ರಿಯೆಯನ್ನು ಮಾಡಿದರೆ ತುಂಬ ಸರಳವಾದ ತಂತ್ರಕ್ರಿಯೆ ಇರುತ್ತೆ. ಇದನ್ನು ಎಲ್ಲರೂ ಯಾರಿಗೆ ಸಮಸ್ಯೆ ಇದೆ ಅವರು ಮಾಡ್ಕೊಳ್ಬೋದು. ತುಂಬಾ ಉಪಯೋಗವಾಗುವಂತಹ ಮಾಹಿತಿ ಇದು. ಇದನ್ನು ಶೇರ್ ಮಾಡಿ ಆದಷ್ಟು ಜನರಿಗೆ. ನಮ್ಮ ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಇನ್ನೊಬ್ಬರಿಗೆ ಶೇರ್ ಮಾಡಿ. ಧನ್ಯವಾದಗಳು.